ದೆಹಲಿಯಲ್ಲಿ ಈ ಬಾರಿ ಬಿಜೆಪಿಗೆ ಐತಿಹಾಸಿಕ ಗೆಲುವು ಬಿಜೆಪಿ ಅಧ್ಯಕ್ಷ ರುದ್ರೇಶ್ ಕೊರಟಗೆರೆ ಪಟ್ಟಣದ ಎಸ್ಎಸ್ಆರ್ ವೃತ್ತದಲ್ಲಿ ಬಿಜೆಪಿ ಕಾರ್ಯಕರ್ತರು ವಿಜಯೋತ್ಸವ ಆಚರಣೆ ಮಾಡಿದರು ಈ ಸಂದರ್ಭದಲ್ಲಿ ಬಿಜೆಪಿ ಅಧ್ಯಕ್ಷ ರುದ್ರೇಶ್ ಅವರು ಮಾತನಾಡಿದರು ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ ಬಿಜೆಪಿ ಸರ್ಕಾರಕ್ಕೆ ಇದು ಐತಿಹಾಸಿಕ ಗೆಲುವು ದೆಹಲಿಯಲ್ಲಿ ಇಪ್ಪತ್ತೇಳು ವರ್ಷಗಳ ಬಳಿಕ ಬಿಜೆಪಿ ಅಧಿಕಾರದ ಚುಕ್ಕಾಣಿ ಹಿಡಿದಿದೆ ದೆಹಲಿಯ ಚುನಾವಣಾ ಫಲಿತಾಂಶ ಭಾರತ ದೇಶಕ್ಕೆ ದಿಕ್ಸೂಚಿಯಾಗಿದೆ ಭಾರತದ ಇಪ್ಪತ್ತೊಂದು ರಾಜ್ಯಗಳಲ್ಲಿ ಬಿಜೆಪಿ ಅಧಿಕಾರದಲ್ಲಿದ್ದು ರೈತಾಪಿ ವರ್ಗಕ್ಕೆ ಪ್ರಮುಖವಾಗಿ ನೆರವಾಗಿದೆ ಆಮ್ ಆದ್ಮಿ ಪಕ್ಷದ ಭ್ರಷ್ಟ ದುರಾಡಳಿತಕ್ಕೆ ಫಲಿತಾಂಶವೇ ಉದಾಹರಣೆಯಾಗಿದೆ ಕಳೆದ ಹತ್ತು ವರ್ಷದ ಕೇಜ್ರಿವಾಲ್ ಸರ್ಕಾರದಲ್ಲಿ ಭ್ರಷ್ಟಾಚಾರವೇ ತುಂಬಿ ತುಳುಕ್ತಾ ಇತ್ತು ಅಂತ ಈ ಸಂದರ್ಭದಲ್ಲಿ ಆರೋಪಿಸಿದ್ರು ವಾಲ್ಮೀಕಿ ಹಗರಣ ಮೂಡ ಹಗರಣ ಇದ್ರೆ ಎಲ್ಲಾ ಹಗರಣಗಳಲ್ಲೂ ಕೂಡ ರಾಜ್ಯ ಸರ್ಕಾರ ಮುಳುಗೋಗಿದೆ ದೆಹಲಿಯ ನಾಗರಿಕರು ಎಚ್ಚೆತ್ತು ಆಮ್ ಆದ್ಮಿ ಪಕ್ಷಕ್ಕೆ ಭಾರಿ ಹಿನ್ನಡೆ ಕೊಟ್ಟು ಸೋಲುಣಿಸಿ ಬಿಜೆಪಿಗೆ ಅಧಿಕಾರದ ಅವಕಾಶ ಕಲ್ಪಿಸಿದ್ದು ದೇಶವನ್ನು ಪ್ರಗತಿಯತ್ತ ಕೊಂಡೊಯ್ಯಲು ಮತ್ತೊಮ್ಮೆ ಅಧಿಕಾರ ನೀಡಿದ್ದಾರೆ ಬಿಜೆಪಿಯ ವಿಜಯಪೂರ್ವ ದೇಶದಲ್ಲಿ ಸದಾ ಮುಂದುವರೆಯಲಿದ್ದು ಮುಂದಿನ ಎಲ್ಲಾ ಚುನಾವಣೆಗಳಲ್ಲೂ ಕೂಡ ಎನ್ಡಿಎ ಪಕ್ಷ ಅಧಿಕಾರದ ಚುಕ್ಕಾಣಿ ಹಿಡಿಯುವುದು ನಿಶ್ಚಿತ ಅಂತ ಹೇಳಿದರು ವರದಿ ಲಕ್ಷ್ಮೀಕಾಂತ್ ಧನ್ಯವಾದಗಳು 340 ರಣೇಡೆ ಏನು ಕೇಂತಾ ರಾಜ ಪ್ರದರ್ಶನ ಇವರಿಗೆ తెలుಸಬಾ ಶುಗರ್ ಐತೆ ಹೇಳು ಬಾ ಇನ್ನೇನೋ ಬರ್ತಾನೆ

ಕೊರಟ್ಗೆರೆ ಮಂಡಲದ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ನಿನ್ನೆ ಏನು ಚುನಾವಣಾ ಫಲಿತಾಂಶ ಘೋಷಣೆ ಆಗಿದೆ ದೆಲಿಯ ದೆಹಲಿಯಲ್ಲಿ ಒಂದು ಐತಿಹಾಸಿಕ ಗೆಲುವನ್ನು ಬಿ ಜೆ ಪಿಗೆ ದೆಲಿಯ ದೆಹಲಿಯ ಎಲ್ಲ ಕಾರ್ಯಕರ್ತ ಎಲ್ಲ ಪ್ರಜೆಗಳು ದೆಲಿಯ ಎಲ್ಲ ನಾಗರಿಕ ಬಂಧುಗಳು ಬಿ ಜೆ ಪಿಗೆ ಒಂದು ಐತಿಹಾಸಿಕ ಗೆಲುವನ್ನು ಕೊಟ್ಟಿದ್ದಾರೆ ಅದಕ್ಕಾಗಿ ಮೊದಲನೆಯದಾಗಿ ದೆಹಲಿ ದೆಹಲಿಯ ರಾಜಧಾನಿಯ ಎಲ್ಲ ನಮ್ಮ ನಾಗರಿಕ ಬಂಧುಗಳಿಗೆ ನಾವು ಧನ್ಯವಾದವನ್ನು ಅರ್ಪಿಸ್ತೇವೆ ನರೇಂದ್ರ ಮೋದಿ ಅವರ ನೇತೃತ್ವದ ಬಿ ಜೆ ಪಿಗೆ ಒಂದು ಐತಿಹಾಸಿಕ ಗೆಬ್ಬನ್ನು ದೆಹಲಿಯಲ್ಲಿ ಚುನಾವಣೆಯಲ್ಲಿ ನೀಡಿದ್ದಾರೆ ಬಂಧುಗಳೇ ನಿಮಗೆಲ್ಲ ಗೊತ್ತಿದೆ ಕಳೆದ ಇಪ್ಪತ್ತೇಳು ವರ್ಷದ ನಂತರ ಬಿ ಜೆ ಪಿ ದೆಹಲಿಯ ಒಂದು ಚುಕ್ಕಾಣಿ ಹಿಡಿದಿದೆ ಇದೇ ಇದ ನಮ್ಮ ಇದಾದ ನಂತರ ಒಂದು ವಿಜಯ ಪರ್ವ ಒಂದು ವಿಜಯ ಕರ್ನಾಟಕದಲ್ಲಿ ಇಡೀ ಭಾರತದಲ್ಲೇ ಒಂದು ದಿಕ್ಸೂಚಿ ಒಂದು ಚುನಾವಣಾ ದಿಕ್ಸೂಚಿ ಅಂತಲೇ ನಾವು ಭಾವಿಸ್ ಭಾವಿಸಬೇಕಾಗಿದೆ ಇಡೀ ಭಾರತದಲ್ಲೇ ಇಪ್ಪತ್ತೊಂದು ರಾಜ್ಯಗಳಲ್ಲಿ ಬಿ ಜೆ ಪಿ ಈ ಒಂದು ದೆಹಲಿಯ ಚುನಾವಣೆಯಿಂದ ಇಪ್ಪತ್ತೊಂದು ರಾಜ್ಯಗಳಲ್ಲಿ ನಾವು ಅಧಿಕಾರದಲ್ಲಿ ಬಿ ಜೆ ಪಿ ಸರ್ಕಾರ ಅಧಿಕಾರದಲ್ಲಿದೆ ಒಂದು ಏನು ಅಮ್ ಆದ್ಮಿ ಪಕ್ಷದ ಒಂದು ಭ್ರಷ್ಟಾಚಾರದ ದುರಾಡಳಿತ ದುರಾಡಳಿತವನ್ನು ದೆಹಲಿಯ ನಾಗರಿಕರು ಕೊನೆಗೊಳಿಸಿದ್ದಾರೆ ಏನು ಭ್ರಷ್ಟಾಚಾರದ ವಿರುದ್ಧವಾಗಿ ಧ್ವನಿ ಎತ್ತಿ ಅಮ್ ಆದ್ಮಿಯ ಕೇಜ್ರಿವಾಲ್ರವರು ಕಳೆದ ಹತ್ತು ವರ್ಷದಿಂದ ಭ್ರಷ್ಟಾಚಾರದ ವಿರುದ್ಧವಾಗಿ ನಿಂತು ನಾನು ಭ್ರಷ್ಟಾಚಾರ ರಹಿತ ಸರ್ಕಾರ ಕೊಡ್ತೀನಿ ಅಂತ ಹೇಳಿ ಏನು ಜನಗಳಿಗೆ ಮಂಪೂದಿ ಹೆಚ್ಚಿ ಏನು ಸರ್ಕಾರನ ಹತ್ತು ವರ್ಷ ಇಲ್ಲೇನು ಸರ್ಕಾರ ರಚಿಸಿದ್ರು ಅವರ ಒಂದು ಭ್ರಷ್ಟಾಚಾರದ ಅವರ ಮೊಕವಾಡ ದೆಲ್ಲಿಯ ಜನಗಳಿಗೆ ಗೊತ್ತಾಗಿ ಅವರೂ ಸೇರಿಸಿ ಎಲ್ಲರೂ ಭ್ರಷ್ಟಾಚಾರದ ರೈತ ಭ್ರಷ್ಟಾಚಾರ ನಡೆಸಿ ಅವರು ಸಹ ಜೈಲಿಗೆ ಹೋಗಿ ಭ್ರಷ್ಟಾಚಾರ ಮಾಡಿದ ಒಂದು ಫಲವಾಗಿ ಅವರು ಸಮೇ ಅವರು ಸಮೇತ ಅವರ ಸಂಪುಟ ಸ ಸಂಪುಟದಲ್ಲಿದ್ದ ಎಲ್ಲ ಸಚಿವರುಗಳು ಉಪಮುಖ್ಯಮಂತ್ರಿ ಸಮೇತವಾಗೂ ಎಲ್ಲರೂ ಸೋ ಸೋಲುಂಡಿದ್ದಾರೆ ಇದು ಇದರಿಂದ ಗೊತ್ತಾಗುತ್ತೆ ಇಡೀ ರಾಜ್ಯದಲ್ಲೇ ಇಡೀ ರಾಷ್ಟ್ರದಲ್ಲಿ ಒಂದು ಏನು ನರೇಂದ್ರ ಮೋದಿ ಅವರ ನೇತೃತ್ವದ ಬಿ ಜೆ ಪಿ ಒಂದು ಅಧಿಕಾರ ಅಧಿಕಾರ ಹಿಡಿದು ಇಡೀ ದೇಶನ ಒಂದು ಪ್ರಗತಿ ಪದ ಪಥದ ಹತ್ತಿರ ತಗೊಂಡೋಗ ತಗೊಂಡೋಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ಅಂಥ ಸಂಗತಿ ಈ ಒಂದು ವಿಜಯ ಪರ್ವ ಏನು ಒಂದು ಸಹ ವಿಜಯಪರ್ವ ಹಿಂಗೆ ಮುಂದುವರೆದು ಏನು ಕರ್ನಾಟಕದಲ್ಲಿ ಮುಂಬರುವ ಎಲ್ಲ ಚುನಾವಣೆಗಳಲ್ಲೂ ಕರ್ನಾಟಕದಲ್ಲೂ ಸಹ ಸಿದ್ದರಾಮಯ್ಯರ ನೇತೃತ್ವದ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಏನು ಅವರು ಬಿಟ್ಟಿ ಭಾಗ್ಯಗಳಿಂದ ಜನಗಳ್ನ ಯಾಮಾರಿಸಿ ಏನು ಸರ್ಕಾರ ರಚನೆ ಮಾಡಿದ್ರು ಮುಂದಿನ ದಿನಗಳಲ್ಲಿ ಎಲ್ಲ ಜನಗಳಿಗೂ ಭ್ರಷ್ಟಾಚಾರ ಏನು ವಾಲ್ಮೀಕಿ ಹಗರಣ ಇರ್ಬೋದು ಮೂಢ ಹಗರಣ ಇರ್ಬೋದು ಎಲ್ಲ ಥರ ಹಗರಣದಲ್ಲೂ ಭ್ರಷ್ಟಾಚಾರದಲ್ಲಿ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಮುಳುಗೋಗಿದೆ ಅದೇ ಮುಂದಿನ ದಿನಗಳಲ್ಲೂ ಸಹ ಏನು ಒಂದು ದೆಲಿಯ ಫಲಿತಾಂಶ ಕರ್ನಾಟಕದ ವಿಧಾನಸಭೆಯನ್ನು ಗೋಚರ ಆಗುತ್ತೆ ಅದೇ ರೀತಿ ಮುಂಬರುವ ಎಲ್ಲ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಏನು ಇಡೀ ಜಿಲ್ಲೆ ರಾಜ್ಯಾದ್ಯಂತ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಮತ್ತು ಎಲ್ಲ ಪಟ್ಟಣ ಪಂಚಾಯಿತಿ ನಗರಸಭೆ ಚುನಾವಣೆಗಳಲ್ಲೂ ಸಹ ಬಿ ಜೆ ಪಿ ಮೈತ್ರಿ ಎನ್ ಡಿ ಎ ಮೈತ್ರಿಗೆ ಏನು ಗೆಲುವು ಸಿ ಸಿಗುತ್ತೆ ಈ ಕ ಮಂಡಲದಲ್ಲೂ ಸಹ ಏನು ಇಂದಿನ ಹಾಲು ಒಕ್ಕೂಟದ ಚುನಾವಣೆ ಆಗಿರ್ಬೋದು ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಆಗಿರ್ಬೋದು ನಮ್ಮ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿಗಳು ಗೆದ್ದಿದ್ದಾರೆ ಅದೇ ರೀತಿ ಮುಂಬರುವ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತ್ ಮತ್ತು ಗ್ರಾಮ ಪಂಚಾಯತ್ ಏನು ಕಾರ್ಯಕರ್ತರ ಚುನಾವಣೆಗಳು ಮುಂದಿನ ದಿನಗಳಲ್ಲಿ ಬರ್ತಾ ಇದ್ದಾವೆ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರುಗಳು ಎಲ್ಲ ಪ್ರಮುಖರುಗಳು ನಮ್ಮ ನಮ್ಮ ಪ ನಾಯಕರುಗಳ ಮುಂದಾಳತ್ವದಲ್ಲಿ ನಾವು ಚುನಾವಣೆ ಮಾಡಿ ನಮ್ಮ ಮಿತ್ರ ಪಕ್ಷವಾದ ಜೆ ಡಿ ಎಸ್ ರತೆಯನ್ನು ಸಹ ಮೈತ್ರಿನಲ್ಲಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿ ಎಲ್ಲಾದರಲ್ಲೂ ಇನ್ನು ವಿಜಯ ಪತಕ್ಕೆ ಮುಂದುವರಿಸ್ತೀವಿ ಅಂತ ಹೇಳ್ತಾ ಇಲ್ಲಿ ಏನು ಒಂದು ಭಾಗಿಯಾಗಿರುವ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೂ ಮತ್ತು ಕೊಳ್ಕೆರೆ ಮಂಡಲದ ಎಲ್ಲ ಕಾರ್ಯಕರ್ತ ಪದಾಧಿಕಾರಿಗಳಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಮುಂದೆ ಹೇಳ್ತೀನಿ ಓಕೆ ಎರಡು ಸಾವಿರದ ಹದಿಮೂರರವರೆಗಿನ ಕಾಂಗ್ರೆಸ್ ಭ್ರಷ್ಟಾಚಾರದ ವಿರುದ್ಧ ಅಣ್ಣ ಅವರು ಹೋರಾಟ ಕೈಗೊಂಡಿದ್ರು ಆ ಹೋರಾಟದಲ್ಲಿ ಕಳೆದ ಬಾರಿಯ ಸಿಎಂ ಆದಂತ ಅರವಿಂದ್ ಕೇಜ್ರಿವಾಲ್ ಅವರು ಅದನ್ನು ಒಂದು ಬಳಸ್ಕೊಂಡು ರಾಜಕೀಯವಾಗಿ ಬಳಸ್ಕೊಂಡು ನಾನು ಭ್ರಷ್ಟಾಚಾರ ರಹಿತ ಸರ್ಕಾರ ಕೊಡ್ತೀನಿ ಅಂತ ಅಧಿಕಾರಕ್ಕೆ ಬಂದರು ಅವ್ರು ಬಂದು ಸ್ವತಃ ಅವರೇ ಅಬ್ಕಾರಿ ಇಲಾಖೆಯಲ್ಲಿ ಕೋಟಿ ಹನ್ನ ಕೋಟಿ ಹಗರಣಗಳನ್ನು ನಡೆಸಿ ಅವರೇ ಭ್ರಷ್ಟಾಚಾರಕ್ಕೆ ಸೇರ್ಕೊಂಡು ಜೈಲ್ ಸೇರಿದ್ರು ಸ್ವತಃ ಅವರು ಸಿ ಎಂ ಮನೆ ನವೀಕರಣ ಅಂತೇಳಿ ಕೋಟಿ ಕೋಟಿ ಹಣ ಹೊಡೆದ್ರು ಏನು ಜನಗಳಿಗೆ ಭರವಸೆ ಕೊಟ್ಟಿದ್ರು ನಾವು ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ ಅಂತ ಸ್ವತಃ ಅವರೇ ಭ್ರಷ್ಟಾಚಾರ ಮಾಡಿಕೊಂಡು ಎಲ್ಲ ಸಚಿವರುಗಳು ಕೂಡ ಅವ್ರ ಜೊತೆ ಭಾಗಿಯಾಗಿ ಇವರು ಜೈಲು ಸೇರಬೇಕಾಗಿತ್ತು ಅಂಥ ಒಂದು ಭ್ರಷ್ಟಾಚಾರ ಸರ್ಕಾರನ ದೆಹಲಿಯ ನಾಗರಿಕ ಬಂಧುಗಳು ಸ್ಪಷ್ಟವಾಗಿ ತಿರಸ್ಕರಿಸಿ ಒಂದು ಮೋದಿ ಅವರ ನಾಯಕತ್ವಕ್ಕೆ ಬೆಂಬಲ ಕೊಟ್ಟು ಇವತ್ತು ನಮಗೆ ಬಹುಮತ ಕೊಟ್ಟಿದ್ದಾರೆ ಅವ್ರಿಗೆ ಮೊದಲಿಗೆ ಧನ್ಯವಾದ ತಿಳಿಸಕ್ಕೆ ಇಷ್ಟಪಡ್ತೀನಿ ಈಗೇನು ಅಲ್ಲಿ ಜೈಬೇರಿ ಬಾರಿಸಿದೀವಿ ಅದು ಇಪ್ಪತ್ತೇಳು ವರ್ಷಗಳ ನಂತರ ನಮಗೆ ಸಿಕ್ಕಿರೋ ಜಯ ಅದು ಇದ್ರ ಜೊತೇಲಿ ಇನ್ನೊಂದು ಒಂದು ಮುಖ್ಯವಾದ ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ ಕಾಂಗ್ರೆಸ್ನವ್ರನ್ನ ಸಂಪೂರ್ಣವಾಗಿ ನಾವು ದೆಹಲಿ ನಾಗರಿಕರು ತಿರಸ್ಕರಿಸಿದ್ದಾರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸೊನ್ನೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸೊನ್ನೆ ಈಗಲೂ ಕೂಡ ಸೊನ್ನೆ ಇದು ತೀವ್ರ ಅವ್ರ ಕಾಂಗ್ರೆಸ್ಗೆ ಮುಖಭಂಗ ಅನುಭವ ಜನರು ತಿರಸ್ಕರಿಸಿದ್ದ ತಿರಸ್ಕರಿಸಿದ್ದಾರೆ ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಮುಂಬರುವ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರನ ಜನಗಳು ತಿರಸ್ಕರಿಸಬೇಕು ಅಂತ ಕೇಳ್ಕೊಂಡ ಬರೋ ಮುಂದಿನ ಎಲೆಕ್ಷನ್ಗಳಲ್ಲಿ ನಾವು ಬಿಜೆಪಿ ಅವರು ಮತ್ತೆ ಜೆಡಿಎಸ್ ಎಸ್ನ ಜೊತೆಗೂಡಿ ಒಳ್ಳೊಳ್ಳೆ ಅಭ್ಯರ್ಥಿಗಳನ್ನ ಹಾಕಿ ಎಲ್ಲಾ ಕಡೆ ನಾವು ಅಧಿಕಾರ ಇಡ್ತೀವಿ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ